ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ನೀವು?
ಯಾವ ಎಲ್ಲ ಏಳುವರೆ
ಏಳುವರೆ.
ನಿನ್ನೆ ಒಬ್ಬ ಯಾರೋ ಬಂದಿದ್ದ ಅಲ್ಲಿಗೆ,
ಎಲ್ಲಿಗೆ?
ಅದೇ ವಿಡಿಯೋ ಮಾಡಕ್ಕೆ ನೆಲಮಂಗಲ, ಅಲ್ಲಿ ನೆಲಮಂಗಲದಾಗ.
ಎಲ್ಲಿ? ಹೌದಾ, ಗೊತ್ತಾಗ್ಲಿಲ್ಲ. ಈಗ ನಾವು ಹೋದ್ಮೇಲೆ
ಹಾ
ಈಗ ನಾವೆಲ್ಲರಿಗೂ ಪರಿಚಯ ಆಗಿದೀವಲ್ವಾ ಅಲ್ವಾ?
ಹಾ
ರಂಗಸ್ವಾಮಿ ಬಂದವರಾ? ಬಂದಿಲ್ಲ.
ಇವನ್ ಬಂದವ್ ನೋಡು ಹುಡುಗ, ಮೋಟ ಬಂದವನೇ, ಇವನ್ ಬಂದವನೇ.
ಹಾ ಹ್ಮ್ ಹ್ಮ್ ರಮ್ಯರೇ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಅಲ್ಲೇ ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹದಿನೈದು ವರ್ಷ.
ಹಾ,
ಹೆಂಗಿದೆ ವ್ಯಾಪಾರ?
ಹಿಂಗೆ ವ್ಯಾಪಾರಗಳಿಗೆ ಜನದ ಸಂಘ ಹೋಗ್ತಾ ಇರ್ತೀವಿ, ಜನದ ಸಂಘ ಬರ್ತಾ ಇರ್ತೀವಿ.
ಹಂಗೆ. ಹಾ, ಹೌದಾ?
ಆದ್ರೆ ಇದು ವಾತಾವರಣ, ಈ ವಾತಾವರಣ ಆ ವಾತಾವರಣ ಗುಂಪಿನ ಜೊತೆ ಓಡಾಡ್ಕೊಂಡು ನಮಗೂ ಒಂದು ಸಂತೆ ಅನ್ನೋದು ಒಂದು ಖುಷಿ ಇರ್ತದೆ.
ಹಾ ಹಾ
ವಾರ ವಾರ
ಹಾ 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 ಸರಿ, ಹೋಗ್ಬೇಕು ಅಂತ
ಹೋಗ್ಬೇಕು ಅನ್ನೋದೊಂದು ಆಸೆ.
ಇರುತ್ತೆ. ಮನೇಲಿ ಕೂರಕ್ಕೂ ಆಗಲ್ವಲ್ಲ, ಯಾಕೆಂದ್ರೆ ಸಂತೆ ಅಭ್ಯಾಸ ಹೋಗ್ಬಿಟ್ಟಿದೆ ಅಲ್ವಾ?
ಮನೆ ಕುಂತ್ಕೊಳಕ್ ಆಗಲ್ಲ. ಹಾ ಹಾ ಜನನ ಜೊತೆ ಓಡಾಡ್ಕೊಂಡು ವಾತಾವರಣ ತಿಳಿದಂಗೂ ಆಗ್ತದೆ.
ಸರಿ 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 ಸರಿ
ನಾವು ರವಟ ಅವ್ರ ಜೊತೆ ಓಡಾಡ್ಕೊಂಡು ಒಂದು ವಿದ್ಯಾರ್ಥಿ ಜೊತೆ ಓಡಾಡ್ಕೊಂಡು ನಾವು ಮೋಡ ಮುರುಗಳು, ಈ ಮೋಡ ಮುರುಗಳಿಗೂ ಒಂದು ಸ್ವಲ್ಪ ತಿಳುವಳಿಕೆ ಬರ್ತದೆ, ಏನು ಎತ್ತ ಅನ್ನೋದು.
ಅಲ್ವಾ? ಅಲ್ವಾ, ಇರ್ಲಿ ಇರ್ಲಿ. ಹಾ, ಕರೆಕ್ಟ್ ಅಲ್ವಾ?
ಹಾ, ಅದು ಎಳೆದು ಅದೇ ಬಿಡ್ತದ ನಮ್ಮನ್ನ.
ಯಾಕಂದ್ರೆ ಸಂತೆ ಇದೆಯಲ್ಲ, ಇಲ್ಲಿಗೆ ಬಂದಿರೋರೆಲ್ಲ ಜ್ಞಾನವಂತ್ರೆ.
ಹಾ ಹ್ಮ್ ಕೆಲವ್ರು ಓದಿಲ್ಲ, ವಿದ್ಯಾರ್ಥಿ ಎಲ್ಲ ನಾವು.
ಕೆಲವ್ರು ಓದಿರ್ತಾರೆ, ಕೆಲವ್ರು ಓದಿ ಓದಿ ಕೆಲವ್ರು ಓದಿರಲ್ಲ ಅಲ್ವಾ?
ಹಾ, ಅದರಿಂದ ಅವರು ನೋಡ್ಕೊಂಡು ನಮಗೂ ಸಹ ವಿದ್ಯಾ ಬುದ್ಧಿ ಸ್ವಲ್ಪ ವಿದ್ಯಾ ಒಂದು ಒಂದ್ ಲೋಕದ ಜ್ಞಾನ ಗೊತ್ತಾಗ್ತದೆ, ಹೆಂಗಿದೆ ಏನು, ಯಾವ ರೀತಿ ವ್ಯಾಪಾರ ಮಾಡ್ಬೋದು, ಹೆಂಗೆ ನಾವು ಜೀವನ ಮಾಡ್ಬೋದು, ಏನೋ ಒಂದು ಇಪ್ಪತ್ತು ರೂಪಾಯಿ ಹುಟ್ಟಿಸ್ಕೊಬೋದು, ಮನೆಗೆ ಒಂದು ತರಕಾರಿ, ಮಕ್ಳಿಗೆ ಒಂದು ತಿಂಡಿನೋ ಏನೋ ಒಂದು ನಮಗೂ ಒಂದು ಆಸೆ ಉಂಟಾತದ ಸರ್.
ಹಾ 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 ಅಲ್ವಾ? ಒಂದು ಲೋಕದ ಜ್ಞಾನ ಗೊತ್ತಾಗುತ್ತೆ, ಹೆಂಗ್ ವ್ಯಾಪಾರ ಮಾಡ್ಬೋದು, ಏನ್ ಮಾಡ್ಬೋದು ಅಲ್ವಾ? ಅಲ್ವಾ? ಹೌದು ಹೌದು ಹೇಳಿ. ಹೌದು ಹೌದು ಹೌದು, ಖುಷಿ ಆಗ್ತಾರಲ್ವಾ? ಅಲ್ವಾ? ಈಗ ಈಗ ನಮ್ಮಪ್ಪ ಸಂತೆಗೆ ಹೋಗಿದ್ದಾನೆ, ಏನೋ ತಗೊಂಡ್ಬರ್ತಾರೆ ಅಂತ ಮಕ್ಳಿಗೆಲ್ಲ ಖುಷಿ ಅಲ್ವಾ?
ಸಂತೆ ಅಂದ್ರೆ ಒಂದು ಆಸೆ ಉಂಟು ನಮ್ಗೆ. ಆ ಏನೋ ತರ್ತಾರೆ ಅನ್ನೋದಕ್ಕೆ.
ಅಲ್ವಾ? ಲಾಭ ನಷ್ಟ ಬಿಡಿ, ಒಂದ್ ಕಡೆ ಇಟ್ಬಿಡಿ
ಆ ಲಾಭ ನಷ್ಟ ಅದು ಬೇರೆ ವಿಷಯ.
ಅಲ್ವಾ?
ನಾವು ವಾರ ವಾರ ಸಂತೆ ನಮ್ಗೊಂದು ಖುಷಿ, ಸಂತೆಗೆ ಹೋಗ್ಬೇಕು ಅನ್ನೋದು ಒಂದು ಭಾವನೆ.
ಆ ಸ್ವಂತ ಉದ್ಯೋಗ ಅಲ್ವಾ ಇದು?
ಆ ಸ್ವಂತ ಉದ್ಯೋಗ ಒಂದು ಭಾವನೆ.
ಸ್ವಂತ ಉದ್ಯೋಗ ಅಲ್ವಾ?
ಅದು ದುಡಿಬೋದು ಕಳಿಬೋದು, ಅದು ಬೇರೆ ಸೆಕೆಂಡ್ರಿ.
ಭಾವನೆ ಅಲ್ವಾ?
ಹಾ
ಕರೆಕ್ಟ್ ಕರೆಕ್ಟ್ ಅಲ್ವಾ?
ಹ್ಮ್ ಸಂತೆ ಬರ್ಬೇಕು ಬರ್ಬೇಕು ಸ್ಕೂಲ್ ಬಾಕಲ್ ತೆಗ್ದಂಗೆ ಸಂತೆ.
ಹಂಗಾಗಿ ಸಂತೆಗೆ ಬರ್ಬೇಕು. ಸಂತೆ ಹಾ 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 ಊರ್ ಬಾಗ್ಲು.
ಹಾ ಹಾ ಸೂರ್ ಬಾಕ್ಲು, ಸ್ಕೂಲಿನ ಬಾಕಲ್ ತೆಗ್ದಂಗೆ ನಮ್ಗೊಂದು ಸಂತೆ.
ಹಾ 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 ಅಲ್ವಾ?
ಓಡಾತಿ ಜಮ್ಮ ಜನಗಳಿಗೆ ಒಂದು ಸ್ಕೂಲು ಇದ್ದಂಗೆ ನಮ್ಗೆ.
ಹಾ, ಸ್ಕೂಲ್ ಇದ್ದಂಗಲ್ವಾ?
ಹಾ, ನಮ್ಗೆ ಸಂತೆ ಅಂದ್ರೆ ಎಲ್ಲ ಆಗಲೇ ಬೆಳಿಗ್ಗೆ ಎದ್ದೇಳ್ಬೇಕು, ಅವಕ್ ಮೇವು ತಿನ್ಸ್ಕೊಬೇಕು, ಇವತ್ತು ಸಂತೆಗೆ ಹೋಗಿ ಬರ್ಬೇಕು.
ಅದೇ ಅದೇ ಹಂಗೆ. ಹಾ ಅಲ್ವಾ? ಅಲ್ವಾ, ಒಂದ್ ಮೂರ್ ನಾಲ್ಕು ಗಂಟೆಗೆ ಹೇಳ್ತೀರಾ ನೀವು ಅಲ್ವಾ?
ಹಾ, ನಾಲ್ಕು ಗಂಟೆಗೆ ಎದ್ದೇಳ್ಬೇಕು, ನಾಲ್ಕು ಗಂಟೆಗೆ ಎದ್ದು ಸಂತೆಗೆ ರೆಡಿ ಆಗಿ ಬರ್ಬೇಕು.
ಹಾ ನೋಡಿ, ಈಗ ಅಕ್ಕಿರಾಂಪುರ ಹೋಗ್ಬೇಕು, ನಾಲ್ಕು ಗಂಟೆಗೆ ಹೇಳಲೇಬೇಕು ನೀವು.
ನಾಲ್ಕು ಗಂಟೆಗೆ ಹೋಗ್ಬೇಕು ನಾವು.
ಹ್ಮ್ ಆಗ್ಲಿ ಆಗ್ಲಿ ರಮಯ್ಯರೇ, ಒಳ್ಳೇದಾಗ್ಲಿ.
ಹಾ, ಹಾ ಆಯ್ತು ಸರ್. ನಾವು ಒಂದು ಹದಿನೈದು ವರ್ಷದಿಂದ ಸಂತೆ ವ್ಯಾಪಾರನೇ.
ಒ- ಮಾಡಿ ಮಾಡಿ ಮಾಡಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾ ಹಾ
ನಿಮ್ಮ ಅನುಭವಗಳನ್ನ ಬೇರೆಯವ್ರಿಗೆಲ್ಲ ಹಂಚಿ. ಹಾ ಹಾ ಹಂಗಾಗಿ ಆ ಹೌದು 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 ಹೌದು.
ಎಲ್ಲಕ್ಕೂ ಹಂಚ್ತಾ ಇರ್ತೀವಿ. ಅದು ಒಬ್ಬರೇ ಮೇಷ್ಟ್ರಾಗಕ್ಕಲ್ಲ, ನಾಲ್ಕು ಜನಕ್ಕೂ ಮೇಷ್ಟ್ರ ಕಡ್ಬೇಕು ಅವರು.
ಇದು ಸ್ವಂತ ಉದ್ಯೋಗ ಇದ್ದಂಗಿದೆ ಇವೆಲ್ಲ.
ಹಾ
ಸಂತೆ ಅನ್ನೋದು ಸ್ವಂತ ಉದ್ಯೋಗ.
ಸ್ವಂತ ಉದ್ಯೋಗ ಇದು.
ಬರ್ಬೇಕು, ಸಂತೆ ಬರ್ಬೇಕು, ಸಂತೆಯ ಜನರ ಜೊತೆ ಮಾತಾಡ್ಬೇಕು.
ಜನದ ಕೈಲಿ ಮಾತಾಡ್ಬೇಕು, ಜನದೊಂದಾವಣಿಕೆ ಸೇರ್ಕೋಬೇಕು ನಾವೂನು.
ಹಂಗೆ ನಮ್ಮ ಬುದ್ಧಿ ಆರಾಮಲ್ವಾ?
ಹಾ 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 ಹ್ಞೂ
ನಮ್ಮ ಬುದ್ಧಿ ಶಕ್ತಿ ಸ್ವಲ್ಪ ಚುರುಕಾಗ್ಬೇಕಂದ್ರೆ ಜನಗಳ ಜೊತೆ ಇರ್ಬೇಕು.
ಆ ಜನಗಳ ಕೈಯಲ್ಲಿ ಚುರುಕಾಗ್ಬೇಕು ಅಂದ್ರೆ ಹಸಿರು ಮೆಣಸಿನ್ಕಾಯಿ ಇದ್ದಂಗೆ ಈ ಸಂತೆ.
ಹೌದು. ಇದು ಅಷ್ಟೇ- ಇದು ಅಷ್ಟೇನಾ?
ಅದು ಒಂಬತ್ತುವರೆ.
ಒಂಬತ್ತು.
ಹ್ಞೂ ನಮ್ ಹಾ ಬನ್ನಿ ಬಾವಾಗಿ
ಆಯ್ತು ಆಯ್ತು ರಾಮಯ್ಯರೇ, ಒಳ್ಳೇದ ಒಳ್ಳೇದಾಗ್ಲಿ.
ಹಾಕಿ ಇವ್ರನ್ನ ಹಾಕಿ ಇವರು ನಮ್ ಜೊತೆ, ಇವರು ಬಂದ್ಬಿಡ್ಲಿ. ಹಾ ಬಂದ್ಬಿಡ್ಲಿ ಇವರು.
ಏನ್ ರೇಟ್ ಕಟ್ಟಿದ್ರಿ ಈ ಸಲ?
ಗೌಡ್ರ ಹದಿನಾಲ್ಕು ಹಂಗೆ ಹೇಳ್ತೀನಿ ಗೌಡ್ರ.
ಹಾ, ರೇಟು ಹದ್ನಾಲ್ಕುವರೆ. ವಾತ್ ಮರಿನಾ ಮೇಕೆನಾ?
ಇಲ್ಲ, ಮೇಕೆ ಅಲ್ಲ, ಇದೊಂದು ಹೊತ್ತು ಮರಿ.
ಮೇಕೆ ಅಲ್ವಾ? ಚೆನ್ನಾಗಿದಾವ್ರಿ, ಪರವಾಗಿಲ್ಲ, ರೇಟು ಕಡಿಮೆನೇ ಇದೆ ಅಲ್ವಾ?
ಹಾ.
ತಗೋಬೋದು. ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ ಮರಿ ಮೇಕೆ ಸಂತೆ. ಜಾಸ್ತಿ ವಾತುಗಳು ಬರ್ತವೆ, ಮೇಕೆಗಳು ಬರ್ತವೆ, ಕುರಿ ಸ್ವಲ್ಪ ಕಡಿಮೆನೆ. ಎ ಪಿ ಎಂ ಸಿ ಯಾರ್ಡಲ್ಲಿ ತುಮಕೂರು.
ಈ ವಾರದ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ ನೋಡಿ. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಸಂತೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ. ಸಂತೆ ಅಂದ್ರೆ ಅನೇಕ ಜ್ಞಾನ ಚಕ್ಷುಗಳ ಸಂಗಮ. ಈ ಸಂತೆಯ ಜ್ಞಾನವನ್ನು ಪಡಿಬೇಕು ಅಂದ್ರೆ ನಾವು ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಮರಿಮೆಕ್ಕೆ ಸಂತೆ, ತುಮಕೂರು, ಪ್ರತಿ ಮಂಗಳವಾರ.